ನಿಮ್ಮ ಕೈಗೆ ನಿಜವಾದ ಹಣ ಸಿಗುತ್ತದೆ ಎಂದು ಊಹಿಸಿ. ನನ್ನ ಹೆಸರು ಸಂತೋಷ್. ನನ್ನ ಚಾನೆಲ್ಗೆ ಸ್ವಾಗತ, ಚಿತ್ರಕ್ಕೆ ಸ್ವಾಗತ ಮತ್ತು ನಮ್ಮ ಇಂದಿನ ಕಥೆಯನ್ನು ಕೇಳೋಣ. ಅವರು ಕೊಳ್ಳುವಿಕೆ ಮತ್ತು ಮಾರಾಟದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ಕಡಿಮೆ ಮಾಡುತ್ತಿದ್ದರು, ಆದರೆ ಅವರು ಯಾವುದೇ ಆಸ್ತಿಯಲ್ಲಿ ಯಾವುದೇ ದೋಷವನ್ನು ಸರಿಪಡಿಸುವ ಬದಲು ಸೋಮಾರಿಯಾದ ವ್ಯಕ್ತಿ. ಆದರೆ ದುರದೃಷ್ಟವಶಾತ್ ಅವರು ಖರೀದಿದಾರರನ್ನು ಮರುಳು ಮಾಡುವಷ್ಟು ಚಾಲಕರಾಗಿರಲಿಲ್ಲ. ತಿಳಿಯಲು ಬಂದು ಪೌಲನ ಈ ಕಾರ್ಯಗಳಿಂದಾಗಿ ಅವನ ಕುಟುಂಬವು ಯಾವಾಗಲೂ ಬಡತನದಲ್ಲಿ ಬದುಕಬೇಕಾಗಿತ್ತು. ಅವರು ಮನೆಗೆ ಹಿಂದಿರುಗಿದಾಗ ಅವರ ಕುಟುಂಬವು ದೂರದಲ್ಲಿದೆ, ಆದರೆ ಅವರ ಚಿಕ್ಕಪ್ಪನಿಗೆ ಸುದ್ದಿಯಾಯಿತು. ಅವನ ಚಿಕ್ಕಪ್ಪ ಮಿಲಿಯನೇರ್ ಆಗಿದ್ದರಿಂದ ಹೆಚ್ಚು ಸಂತೋಷವಾಯಿತು ಮತ್ತು ಅವನಿಗೆ ಪಾಲ್ ಹೊರತುಪಡಿಸಿ ಯಾವುದೇ ದೂರದ ಸಂಬಂಧಿಕರು ಇರಲಿಲ್ಲ ಎಂದರೆ ಈಗ ಅವನ ಈ ಸೀರೆಯು ಪೌಲ್ ಆಗಿರಲಿಲ್ಲ. ಆದರೆ ಬಡವ ತನ್ನ ಚಿಕ್ಕಪ್ಪನ ವಕೀಲರ ಬಳಿಗೆ ಹೋದಾಗ ಎಂದು ತಿಳಿಯಿತು ಅವನು ತನ್ನ ಎಲ್ಲಾ ಸಂಪತ್ತನ್ನು ತನ್ನ ಸೋದರಳಿಯ ಪೌಲ್ಗಾಗಿ ಬಿಟ್ಟಿದ್ದನು. ಅವನು ತನ್ನ ತಾಯಿಯನ್ನು ಮತ್ತು ಚಿಕ್ಕಪ್ಪನನ್ನು ಅನೇಕ ಬಾರಿ ಶಪಿಸಿದನು. ಬೆಳಗಿನ ಉಪಾಹಾರದ ಸಮಯದಲ್ಲೂ ಪೌಲನು ನನ್ನನ್ನು ಅನಾವಶ್ಯಕವಾಗಿ ಖರ್ಚು ಮಾಡುತ್ತಿದ್ದಾನೆ ಎಂದು ತನ್ನ ಮಕ್ಕಳನ್ನು ಬೈಯಲು ಪ್ರಾರಂಭಿಸಿದನು. ನನ್ನ ಮುದ್ದು, ಇಂದಿನಿಂದ ನಿನ್ನನ್ನು ಹಾಳು ಮಾಡಿದೆ. ಗೀತಾ, ನೀವು ಯಾವಾಗ? ಅಪ್ಪ, ಅಪ್ಪನಿಂದ ನನ್ನನ್ನು ಪಾಕೆಟ್ ಮಾಡಬೇಡಿ. ಪಾಲವರ ಬಳಿ ಪಾಕೆಟ್ ಮನಿ ಇಲ್ಲ. ಇದುವರೆಗೂ ಬಿರ್ಜು ಅವರ ಬಳಿ ಕೂದಲಿಲ್ಲ. ಕೊಠಡಿ ಮತ್ತು ಸಸಿಯನ್ನು ನೆಟ್ಟನು ಮತ್ತು ಅವನ ಚಿಕ್ಕಪ್ಪನ ಮೇಲೆ ಕೋಪಗೊಂಡನು ಮತ್ತು ಅವನ ತಾಯಿ ಅದನ್ನು ಎಸೆದು ಕೊಲ್ಲಲು ಯೋಜಿಸುತ್ತಿದ್ದಳು. ಆದರೆ ಅವರಿಗೆ ಗೌರವ ಸಲ್ಲಿಸಲು ಅವಳು ಗಿಡಕ್ಕೆ ನೀರು ಹಾಕಿದಳು ಮತ್ತು ಹಾಗೆ ಮಾಡುವಾಗ ಇದ್ದಕ್ಕಿದ್ದಂತೆ 60 ನೋಟು ಹೊರಬಂದಿತು. ಅವನು ಅದನ್ನು ಕಿಟಕಿಯಿಂದ ತೆಗೆದಾಗ ಅವನು ತನ್ನ ಕಣ್ಣುಗಳನ್ನು ನಂಬಬಲ್ಲನು. ಆಗ ಅವನಿಗೆ ಇದು ಸಾಮಾನ್ಯ ಸಸ್ಯವಲ್ಲ, ನಿಜವಾದ ಮನಿ ಪ್ಲಾಂಟ್ ಎಂದು ಅರಿತುಕೊಂಡನು. ಆಗ ಇದ್ದಕ್ಕಿದ್ದಂತೆ ಅವನ ಮನೆಯವರು ಅಲ್ಲಿಗೆ ಬಂದರು. ಆದರೆ ಅವರು ಈ ಸಸ್ಯದ ಬಗ್ಗೆ ಹೇಳುವ ಬದಲು ರಹಸ್ಯವನ್ನು ತಯಾರಿಸಿದರು ಮತ್ತು ಮರುದಿನ ಅದನ್ನು ಅವರು ಬಯಸಲಿಲ್ಲ. ಪೌಲನು ಬೇಗನೆ ಮನೆಗೆ ಹಿಂದಿರುಗಿದಾಗ ಸಸ್ಯವು ಇನ್ನೂ ಹೆಚ್ಚಿನ ಹಣವನ್ನು ನೀಡಿತೋ ಇಲ್ಲವೋ ಎಂದು ನೋಡಲು ಅವನು ತಕ್ಷಣ ಅಂಗಡಿಗೆ ಹೋದನು. ಅದರ ಮಾಯಾ ಎಲೆಗಳಿಂದ ಅವನ ಕಣ್ಣುಗಳು ತುಂಬಿದವು. ಡಾಲರ್ ಮತ್ತು ಅದರಂತೆಯೇ ಅವರು ಅಲ್ಲಿಂದ ಹಣವನ್ನು ಹಿಂಪಡೆಯಲು ಪ್ರಾರಂಭಿಸಿದರು. ಮತ್ತೊಂದೆಡೆ ಅವನ ಕುಟುಂಬ ಸದಸ್ಯರಿಗೆ ಒಂದು ದಿನ ಟೀಮ್ ಎಂಬ ವ್ಯಕ್ತಿ ತನ್ನ ಚಿಕ್ಕಪ್ಪನ ಸ್ನೇಹಿತ ಎಂದು ತನ್ನ ಮನೆಗೆ ಬಂದನು. ಅವನು ತನ್ನ ಹಸುವಿಗೆ ಸ್ವಲ್ಪ ದೇಣಿಗೆಯನ್ನು ಕೇಳಿದನು. ತುಂಬಾ ಒಳ್ಳೆಯ ಮೂಡ್ ಆದ್ದರಿಂದ ಅವರು ತಂಡಕ್ಕೆ $1000 ಚೆಕ್ ನೀಡಿದರು. ಅವರ ಸಾವಿನ ನಂತರ ಅವರ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಆದರೆ ಅವನು ಪ್ರಯತ್ನಿಸಿದಾಗ ಎಲ್ಲವನ್ನೂ ನಿಜ ಹೇಳಬೇಕೆಂದರೆ, ಈ ದಿನಗಳಲ್ಲಿ ನಾನು ಆಸ್ತಿಯ ನಂತರ ಆಸ್ತಿಯನ್ನು ಕಳುಹಿಸುತ್ತಿದ್ದೇನೆ ಎಂದು ಮತ್ತೆ ನಾನು ನಿಮಗೆ ಸುಳ್ಳು ಹೇಳಿದೆ. ಅವರ ಶಾಪಿಂಗಾಗಿ ಉದ್ದನೆಯ ಸರತಿ ಸಾಲು ಇದೆ. ಕೆಲವೇ ನಿಮಿಷಗಳಲ್ಲಿ ಪೌಲ್ ಅವರು ಡಿಸೈನರ್ ಬಟ್ಟೆಗಳನ್ನು ಧರಿಸಲು ಪ್ರಾರಂಭಿಸಿದರು ಮತ್ತು ಅಂತಿಮವಾಗಿ ಗೀತಾ ಮತ್ತು ಬಿರ್ಜು ಅವರ ಪಾಕೆಟ್ ಮನಿ ಪಡೆದರು. ಅವನು ಉತ್ತಮವಾಗುತ್ತಿದ್ದನು. ಇದರ ನಂತರ ಜನರು ಸಂಪೂರ್ಣವಾಗಿ ಮೋಡ ಕವಿದಿರುವುದನ್ನು ನಾವು ನೋಡಿದ್ದೇವೆ. ಅವರು ಹಣದ ಬಗ್ಗೆ ಕಾಳಜಿ ವಹಿಸಲಿಲ್ಲ ಮತ್ತು ಈಗ ಅವರು ಹಣವನ್ನು ಖರ್ಚು ಮಾಡುವ ಹೆಸರಿನಲ್ಲಿ ಅವರು ಅತ್ಯಂತ ದುಬಾರಿ ಲಾನ್ ಮೋವರ್ ಅನ್ನು ಖರೀದಿಸಿದರು. ಅವನ ಮನೆಯಲ್ಲಿ ಅಷ್ಟು ದೊಡ್ಡ ತೋಟವಿದ್ದರೂ ಅದನ್ನು ಕಡಿಮೆ ಮಾಡಲು ಯಾರೂ ಇರಲಿಲ್ಲವನ ಸ್ನೇಹಿತ ಜಾಕ್ ತನ್ನ ಹಳೆಯ ಕಾರನ್ನು ಗೇಲಿ ಮಾಡಿದರು ಮತ್ತು ಕೋಪಗೊಂಡರು ಮತ್ತು ತಕ್ಷಣವೇ ಭಾರತದಿಂದ ಕಾರನ್ನು ಖರೀದಿಸಿದರು. ಆದರೆ ಸಮಸ್ಯೆಯೆಂದರೆ ಕಾರಿಗೆ ನಗದು ಪಾವತಿಸಿ ಯಾವ ಕಾರ್ಡ್ ಡಾಲರ್ ನೋಡಿ ಅವನ ಮೇಲೆ ಅನುಮಾನ ಬಂದಿತು ಮತ್ತು ಅವನು ಏನಾದರೂ ಅಕ್ರಮ ಮಾಡುತ್ತಿದ್ದಾನೆ ಎಂದು ಭಾವಿಸಿದನು. ಅದಕ್ಕಾಗಿಯೇ ಅವನು ತಕ್ಷಣ ಪೊಲೀಸರಿಗೆ ತಿಳಿಸಿದನು ಮತ್ತು ತೆರಿಗೆ ಡಾಲರ್ನಿಂದ ಎಲ್ಲಾ ಮಾಹಿತಿಯನ್ನು ತೆಗೆದುಕೊಂಡ ನಂತರ ಅವಳು ಖಂಡಿತವಾಗಿಯೂ ಪಾಲನ್ನು ಹಿಡಿಯುವ ಗುರಿಯನ್ನು ಹೊಂದಿದ್ದಳು ಮತ್ತು ಜ್ಯಾಕ್ ನನ್ನ ಹೊಸ ಕಾರನ್ನು ತೋರಿಸಿದೆ.
ಒಬ್ಬ ಕಪೋಲ್ ತನಗೆ ಇಷ್ಟು ಹಣ ಏಕೆ ಸಿಕ್ಕಿತು ಎಂದು ಅವನು ಉತ್ತರಿಸಿದನು ಮತ್ತು ಅವನ ಚಿಕ್ಕಪ್ಪ ತನಗಾಗಿ ಬಹಳಷ್ಟು ಹಣವನ್ನು ಬಿಟ್ಟುಕೊಟ್ಟನು ಮತ್ತು ಅವನ ಮಕ್ಕಳು ಸಂತೋಷದಿಂದ ನೃತ್ಯ ಮಾಡಲು ಪ್ರಾರಂಭಿಸಿದರು. ಅವಳಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ಅವಳಿಗೆ ಸಂದೇಹವಾಗತೊಡಗಿತು. ಆದರೆ ಮೊದಲು ಅವನು ಆ ವಿಷಯವನ್ನು ಗ್ರೇಸಿಗೆ ಕೇಳುತ್ತಲೇ ಇದ್ದನು ಮತ್ತೆ ಮತ್ತೆ. ಆದರೆ ಪಾಲ್ ಯಾವಾಗಲೂ ತನ್ನ ಸಹೋದರಿ ಅಥವಾ ಇನ್ನೊಬ್ಬನಂತೆ ನಟಿಸುತ್ತಿದ್ದನು. ಒಂದು ದಿನ ಅವರ ನಡುವೆ ಬಿರುಕು ಪ್ರಾರಂಭವಾಯಿತು. ದಾನಕ್ಕಾಗಿ ಹಣವನ್ನು ಕೇಳಲು ಮತ್ತೊಮ್ಮೆ ಸಮಯ ಬಂದಿತು. ಆದರೆ ಪಾಲ್ ಅವರು ಕೋಪದಿಂದ ತಂಡವನ್ನು ಹಿಂದಕ್ಕೆ ಕಳುಹಿಸಿದರು. ನಂತರ ಬಾಲ್ನ ಕಚೇರಿಗೆ ಹೋದ ನಂತರ ಡಿಟೆಕ್ಟಿವ್ ಮಿನಾರ್ ಅವರ ಮನೆಗೆ ಬಂದು ಗ್ರೇಸ್ಗೆ ಹೇಳಿದರು. ನಿನ್ನೆಯ ಸಾಹಸಗಳ ಬಗ್ಗೆ ಕೇಳಿದಾಗ ತನ್ನ ಪತಿಯೊಂದಿಗೆ ಜಗಳವಾಡುತ್ತಿದ್ದರು. ಪಾಲ್ ತನ್ನ ಜೀವನದಲ್ಲಿ ಅಕ್ರಮವಾಗಿ ಏನನ್ನೂ ಮಾಡದ ಪ್ರಾಮಾಣಿಕ ಮತ್ತು ಕಠಿಣ ಪರಿಶ್ರಮಿ ಎಂದು ಹೇಳಿದಳು. ಪಾಲ್ ಅವರ ಕುಟುಂಬದಿಂದ ಯಾವುದೇ ಸಹಾಯವನ್ನು ಪಡೆಯಲಿಲ್ಲಾದುದರಿಂದ ಈಗ ಅವನು ವಿಷಯವನ್ನು ತನ್ನ ಕೈಗೆ ತೆಗೆದುಕೊಳ್ಳಬೇಕೆಂದು ನಿರ್ಧರಿಸಿದನು ಮತ್ತು ಅವನು ಪಾಲ್ ಖಾತೆಯಲ್ಲಿ ಬಹಳಷ್ಟು ತನಿಖೆ ಮಾಡಿದನು ಮತ್ತು ಪಾಲ್ ಕಳೆದ ಒಂದು ತಿಂಗಳಿನಲ್ಲಿ ಒಂದು ಮಾರಾಟವನ್ನು ಸಹ ಮಾಡಲಿಲ್ಲ ಎಂದು ಅವನು ತಿಳಿದುಕೊಂಡನು. ಮತ್ತೊಂದೆಡೆ ಅವನ ಹೆಂಡತಿಯ ಪುನರಾವರ್ತಿತ ಪ್ರಶ್ನೆಗಳಿಂದಾಗಿ ಕೂದಲು ಕೂಡ ಕಡಿಮೆಯಾಗುತ್ತದೆ. ಈ ವಿಷಯದಲ್ಲಿ ಪಾಲ್ನ ಮೌನವು ಅವನ ಪ್ರಾಮಾಣಿಕತೆಯ ಬಗ್ಗೆ ತಿಳಿಯಿತು. ಅನುಮಾನ ಮತ್ತು ಸಸ್ಯವು ಹಣವನ್ನು ನೀಡುವುದನ್ನು ನಿಲ್ಲಿಸಿತುದರಿಂದಾಗಿ ನಿನ್ನೆ ಯಾರೋ ಗಿಡವನ್ನು ನೋಡಿಕೊಂಡಿರಬೇಕು ಎಂದು ತುಂಬಾ ಬೇಸರಗೊಂಡರು. ಅವರು ಎಲ್ಲರಿಗೂ ಹಣ ನೀಡಿದರು. ಜೀನ್ಸ್ ಅವರು ದೊಡ್ಡ ಬಟ್ ಮಾಡಿದರು. ಅವರು ಟೀಮ್ ಆಫೀಸ್ಗೆ ಹೋಗಿ ಅವರಿಗೂ ಸಾಕಷ್ಟು ಹಣವನ್ನು ನೀಡಿದರು. ದೇವರು ತನಗೆ ಸಹಾಯ ಮಾಡಲಿ ಎಂದು ಗೋದಾನಪೂರ್ಣ ಇದನ್ನು ಮಾಡುತ್ತಿದ್ದಳು. ಇದನ್ನು ನೋಡಿದ ಸಸ್ಯವು ಮತ್ತೆ ಹೆಚ್ಚಿನ ಹಣವನ್ನು ನೀಡಲು ಪ್ರಾರಂಭಿಸಿತು ಮತ್ತು ನಿಜವಾಗಿಯೂ ಹಣದ ಅಗತ್ಯವಿರುವವರಿಗೆ ತನ್ನ ಹಣವನ್ನು ಹಂಚಬೇಕೆಂದು ತಂಡವು ಹೇಳಿದೆ. ಇದು ಬೋಲ್ಗೆ ಆಂತರಿಕ ಸಂತೋಷವನ್ನು ನೀಡುತ್ತದೆ. ಇದು ಸಹ ಸರಿ ಎನಿಸಿತು ಮತ್ತು ನಂತರ ಅವರು ತಂಡದ ಮೇಜಿನ ಮೇಲೆ ಸ್ವಲ್ಪ ಹೆಚ್ಚು ಹಣವನ್ನು ಇರಿಸಿದರು ಮತ್ತು ಬಿಟ್ಟರು. ಆದರೆ ಕೆಲವವಳು ಒಂದು ನಿಮಿಷ ಬಿಟ್ಟು ಅಲ್ಲಿಗೆ ಹೋದಳು ಮತ್ತು ತಂಡದ ಮೇಜಿನ ಮೇಲೆ ಲಕ್ಷಾಂತರ ಡಾಲರ್ ಬಿದ್ದಿರುವುದನ್ನು ಅವಳು ನೋಡಿದಳು ಮತ್ತು ಇಬ್ಬರೂ ಒಟ್ಟಾಗಿ ಡ್ರಗ್ಸ್ ಮಾರಾಟ ಮಾಡಲು ಕೆಲಸ ಮಾಡಿದರು. ರಾತ್ರಿಯಲ್ಲಿ ಪಾಲ್ ಸ್ಟೋರ್ ರೂಮ್ಗೆ ಹೋದರು. ಅವನು ಸಸ್ಯವನ್ನು ಎಬ್ಬಿಸಲು ಪ್ರಯತ್ನಿಸಿದನು. ಅವನು ಸಸ್ಯಕ್ಕೆ ಬೈಬಲ್ ಅನ್ನು ಓದಲು ಪ್ರಾರಂಭಿಸಿದನು. ಆದರೆ ಮರುದಿನ ಬೆಳಿಗ್ಗೆ ಅವನು ಕಾಫಿಯನ್ನು ಖರೀದಿಸಿದನು ಮತ್ತು ಬಾಲ್ ದೇಣಿಗೆ ನೀಡಲು ಪ್ರಾರಂಭಿಸಿದನು. ಅವನನ್ನು ಎಬ್ಬಿಸಲು ಅವನ ಸಸ್ಯಕ್ಕೆ ಅವನು ಬಡವನಿಗೆ $100 ಕೊಟ್ಟನು. ಆದರೆ ಅವನ ಪ್ರಾಣಿದಾದ ನಂತರ ಡಿಟೆಕ್ಟಿವ್ ಮಿಲ್ಲರ್ ಅಲ್ಲಿಗೆ ಬಂದು ಆ ಬಡವನ ಕೈಯಲ್ಲಿದ್ದ ಹಣವನ್ನು ನೋಡಿ ಇದು ಕೂಡ ಪೌಲನಿಗೆ ಸಿಕ್ಕಿರಬೇಕು ಎಂದುಕೊಂಡಳು. ಮತ್ತೊಂದೆಡೆ ಪಾಲ್ ತನ್ನ ಮಗನಿಗೆ ಇಂದು ಭರವಸೆ ನೀಡಿದ್ದನು. ಅವರು ಒಟ್ಟಿಗೆ ಫುಟ್ಬಾಲ್ ಪಂದ್ಯವನ್ನು ವೀಕ್ಷಿಸುತ್ತಾರೆ. ಆದರೆ ಗ್ರೇಸ್ ಅವರಿಗೆ ಇನ್ನೂ ಹಲವಾರು ಬಾರಿ ಕರೆ ಮಾಡಲಿಲ್ಲ. ಆದರೆ ರೇಸ್ ತನ್ನ ಮಗಳು ಕರಿಯೊಂದಿಗೆ ಅವನನ್ನು ಹುಡುಕಲು ಹೋದರು. ಸ್ಥಳವು ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಅವಳು ಕತ್ತಲೆಯ ಕೋಣೆಗೆ ಪ್ರವೇಶಿಸಲು ಹೊರಟಿದ್ದಳು ಮತ್ತು ಇದ್ದಕ್ಕಿದ್ದಂತೆ ಅವಳು ಹಾಸಿಗೆಗೆ ಬಿದ್ದಳು. ಅದನ್ನು ಬಟ್ಟೆಯಿಂದ ಮುಚ್ಚಲಾಗಿತ್ತು. ಆದರೆ ಹಾಸಿಗೆಯನ್ನು ಸರಿಪಡಿಸುವ ಬದಲು ಪಾಲದನ್ನು ಬಟ್ಟೆಯಿಂದ ಮುಚ್ಚಿದ್ದರು ಮತ್ತು ಇಂದು ಅವರ ಮಗಳು ಅದರ ಭಾರವನ್ನು ಹೊರಬೇಕಾಗಿತ್ತು, ಏಕೆಂದರೆ ಅವಳಲ್ಲಿ ಮೂಳೆಯ ಕಾರಣ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಜೆಟ್ ನಿನ್ನೆ ಮುರಿದು ಹೋಗಿತ್ತು ಮತ್ತು ಅವನು ನಿಮ್ಮ ಅಜಾಗರೂಕತೆಯಿಂದ ಕೋಪಗೊಂಡನು, ಏಕೆಂದರೆ ಅವನು ಅದನ್ನು ಸರಿಪಡಿಸಲು ಹಲವಾರು ಬಾರಿ ಕೇಳಿದನು. ನಿನ್ನೆ ಅವನು ತನ್ನ ತಪ್ಪನ್ನು ಅರಿತುಕೊಂಡನು ಮತ್ತು ಅವಳು ತನ್ನ ಜೀವನದುದ್ದಕ್ಕೂ ಬುದ್ಧಿವಂತಳಾಗಿದ್ದಳು ಮತ್ತು ಬಹುಶಃ ಈ ಕಾರಣದಿಂದಾಗಿ ಅವಳ ಕುಟುಂಬವು ಬಡತನದಲ್ಲಿ ಬದುಕಬೇಕಾಗಿತ್ತು ಮತ್ತು ಅಂತಿಮವಾಗಿ ಗ್ರೇಸ್ ಅವಳನ್ನು ಕ್ಷಮಿಸಿದಳು. ನಂತರ ಅವರು ಕರಿಯನ್ನು ಮನೆಗೆ ಕರೆತಂದರು ಮತ್ತು ಎಲ್ಲರೂ ಸಂತೋಷದ ನಿಟ್ಟುಸಿರು ಬಿಟ್ಟರು ಮತ್ತು ಬಾಲ್ ಅವರು ತಮ್ಮ ಹೆಂಡತಿ ಮತ್ತು ಮಕ್ಕಳಿಗಿಂತ ತನಗೆ ಏನೂ ಮುಖ್ಯವಲ್ಲ ಎಂದು ಅರಿತುಕೊಂಡರು. ಆದರೆ ಅವನು ಅದನ್ನು ಪೂರ್ಣ ಹೃದಯದಿಂದ ಮಾಡುತ್ತೇನೆ ಮತ್ತು ಅವನು ಎಂದಿಗೂ ಬಡತನದಲ್ಲಿ ಬದುಕುವುದಿಲ್ಲ. ಮರುದಿನ ಪತ್ತೇದಾರಿ ಮಿಲಾನಿ ಬಂದು ಅವನನ್ನು ಬಂಧಿಸಿದರು. ಅವನು ಜೈ ಬಳಿಗೆ ಹೋದಾಗ ಅಲ್ಲಿ ಒಬ್ಬ ಬಡವನನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು ಮತ್ತು ತಂಡದ ಉಳಿದವರು ಸಹ ಅಲ್ಲಿ ಹಾಜರಿದ್ದರು. ಮನಿ ಪ್ಲಾಂಟ್ನ ಮುಖ್ಯಸ್ಥ ಆಲ್ನಲ್ಲಿ ಈ ಸಸ್ಯವನ್ನು ಪಡೆದ ಮೊದಲ ವ್ಯಕ್ತಿ ಅವನು. ಆದರೆ ಪೌಲ್ನ ಚಿಕ್ಕಪ್ಪ ಎರಡೂ ಕೆಟ್ಟ ಅಭ್ಯಾಸಗಳೊಂದಿಗೆ ಹೋರಾಡುತ್ತಿದ್ದಾಗ ತಂಡವು ಅವನಿಗೆ ಸಹಾಯ ಮಾಡಲು ಸಸ್ಯವನ್ನು ನೀಡಿತು. ಆದರೆ ನಂತರ ಪರಿಸ್ಥಿತಿ ಹದಗೆಟ್ಟಿತು, ಏಕೆಂದರೆ ಹೆಚ್ಚು ಹಣ ಬಂದ ಕಾರಣ ಅವನು ದುರಾಸೆಯುಳ್ಳವನಾದನು ಮತ್ತು ಅಂತಿಮವಾಗಿ ಅವನು ತನ್ನ ಹಣವನ್ನು ಸುಧಾರಿಸಲು ನಿರ್ಧರಿಸಿದನು. ಈ ಕಥೆಯನ್ನು ಹೇಳಿದ ನಂತರ ತಂಡವು ಪಾಲ್ನನ್ನು ಅದೇ ರೀತಿ ಮಾಡಲು ಕೇಳಿಕೊಂಡನು. ಅವನು ಇದ್ದಕ್ಕಿದ್ದಂತೆ ಮೂವರು ಸಹ ಜಯನ್ನು ಭೇಟಿಯಾದರು ಮತ್ತು ಜಾಕ್ ಪೊಲೀಸರಿಗೆ ಕರೆ ಮಾಡಿದ್ದಾನೆ ಎಂದು ತಿಳಿಯುತ್ತದೆ. ಅವರು ಮತ್ತು ಬಾಲ್ ಒಟ್ಟಾಗಿ ನ್ಯೂಯಾರ್ಕ್ನಲ್ಲಿ ಅರ್ಬನ್ನ ಭೂಮಿಯನ್ನು ಉಳಿಸಿದ್ದಾರೆ ಎಂದು ಅವರು ಜನರಿಗೆ ಹೇಳಿದರು. ಇದರಿಂದಾಗಿ ಇಬ್ಬರೂ ಕಮಿಷನ್ನಿಂದಾಗಿ ಬಹಳ ಶ್ರೀಮಂತರಾಗಿದ್ದಾರೆ. ಆದರೆ ವಾಸ್ತವವಾಗಿ ಜಾಕ್ ಮಾತ್ರ ಈ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಆದರೆ ಪಾಲ್ನನ್ನು ಉಳಿಸಲು ಅವರು ಸುಳ್ಳು ಹೇಳಿದರು. ಪಾಲ್ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದ ಕಾರಣ ಮಿರರ್ ಅವರನ್ನು ಬಿಡುಗಡೆ ಮಾಡಬೇಕಾಗಿತ್ತು. ನಂತರ ತಂಡವು ಪಾಲ್ ಅವರ ಕುಟುಂಬವು ಉಗೈನಲ್ಲಿ ಅನಾಥರಿಗೆ ಒಂದು ಮನೆಯನ್ನು ಆಯೋಜಿಸಿತು ಮತ್ತು ಅವರಿಗಾಗಿ ದೇಣಿಗೆ ಸಂಗ್ರಹಿಸಲಾಯಿತು. ಇದಕ್ಕಾಗಿ ಬಾಲ್ ಅವರನ್ನು ವೇದಿಕೆಯ ಮೇಲೆ ಕರೆದರು ಮತ್ತು ಅವರು ತಮ್ಮ ಎಲ್ಲಾ ತಪ್ಪುಗಳನ್ನು ಮಾಡಿದರು. ಅವರು ಎಲ್ಲರ ಬಳಿ ಕ್ಷಮೆಯಾಚಿಸಿದರು. ನಂತರ ಅವರು ಭಾರತದಲ್ಲಿ ತಮ್ಮ ಕರ್ತವ್ಯವನ್ನು ಮಾಡುತ್ತಿದ್ದಾರೆ ಮತ್ತು ಹಣವನ್ನು ಈ ಮಕ್ಕಳ ಭವಿಷ್ಯಕ್ಕಾಗಿ ಬಳಸಲಾಗುವುದು ಎಂದು ಹೇಳಿದರು. ಮತ್ತು ಕೆಲವು ದಿನಗಳ ನಂತರ ಜಾಕ್ ಅವರನ್ನು ತಬ್ಬಿಕೊಂಡರು. ಈಗ ಅವನ ಬಳಿ ಅಷ್ಟು ಹಣವಿಲ್ಲದಿದ್ದರೂ ಅವನು ತುಂಬಾ ಸಂತೋಷಪಟ್ಟನು. ನಂತರ ಅವನು ತನ್ನ ತಂಡದೊಂದಿಗೆ ಕೈಜೋಡಿಸಿ ಮನಿ ಪ್ಲಾಂಟ್ ಅನ್ನು ಅವನಿಗೆ ಹಿಂದಿರುಗಿಸಿದನು, ಏಕೆಂದರೆ ಅವನು ಈಗ ಜೀವನದ ನಿಜವಾದ ಮೌಲ್ಯವನ್ನು ಅರ್ಥಮಾಡಿಕೊಂಡನು. ಅವರು ಸಂತೋಷದಿಂದ ತಮ್ಮ ಕುಟುಂಬದೊಂದಿಗೆ ನಡೆದಾಡಲು ಹೋದರು. ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನೋಡೋಣ.